ಆನೇಕಲ್ ತಾಲೂಕಿನ ಬಿದರಗೆರೆ ಸಮೀಪದ SSVM ಆಂಗ್ಲ ಶಾಲೆ 10ನೇ ತರಗತಿ ಪರೀಕ್ಷೆಯಲ್ಲಿ ಶೇಕಡ 100ರಷ್ಟು ಫಲಿತಾಂಶ. ಆನೇಕಲ್ ತಾಲೂಕಿನ ಬಿದರಗೆರೆ ಸಮೀಪದಲ್ಲಿರುವ SSVM ಆಂಗ್ಲ ಭಾಷೆ ಈ ಬಾರಿ SSLC ಫಲಿತಾಂಶದಲ್ಲಿ ಶೇಕಡ 100ರಷ್ಟು ಫಲಿತಾಂಶ ಪಡೆಯುವ ಮೂಲಕ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಶಾಲಾ ಆಡಳಿತ ಮಂಡಳಿ ವತಿಯಿಂದ 10ನೇ ತರಗತಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವ ಮೂಲಕ ಅಭಿನಂದನೆ ಕಾರ್ಯಕ್ರಮ ಆಯೋಜಿಸಲಾಯಿತು. ಶಾಲೆಯ ಕುಸುಮ ಎಂಬ ವಿದ್ಯಾರ್ಥಿನಿ 10ನೇ ತರಗತಿ ಶಾಲೆಯಲ್ಲಿ 625 ಅಂಕಗಳಿಗೆ 617 ಅಂಕಗಳನ್ನು ಪಡೆಯುವ ಮೂಲಕ ತಾಲೂಕಿನ ಮೂರನೇ ಸ್ಥಾನ ಪಡೆದಿರುವುದು ಶಾಲೆಗೆ ಹೆಮ್ಮೆ ಎನಿಸುತ್ತಿದೆ. ಈ ಬಗ್ಗೆ ಸಂತಸ ಹಂಚಿಕೊಂಡ ವಿದ್ಯಾರ್ಥಿನಿ ಕುಸುಮ, ಶಾಲಾ ಶಿಕ್ಷಕರು ಹಾಗೂ ಆಡಳಿತ ಮಂಡಳಿ ವತಿಯಿಂದ ಉತ್ತಮ ಸಹಕಾರ ನೀಡಿದ ಹಿನ್ನೆಲೆಯಲ್ಲಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಲು ಸಾಧ್ಯವಾಗಿದೆ. ಪರೀಕ್ಷೆಗೆ ಮುನ್ನ ಶಿಕ್ಷಕರಿಂದ ವಿಶೇಷ ತರಗತಿಗಳನ್ನು ನೀಡಲಾಗಿತ್ತು. ಹೀಗಾಗಿ ಶಾಲೆಯಲ್ಲಿ ಪರೀಕ್ಷೆ ಬರೆದ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ ಎಂದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕುಸುಮ. ನಾನು SSV ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಂದು ಇವತ್ತು SSLC result ಬಂದಿದೆ. 98.72% ಬಂದಿದೆ. ತುಂಬ ಖುಷಿ ಆಗ್ತಿದೆ. ಇದಕ್ಕೆ ಅಷ್ಟೇ ಹಾರ್ಡ್ ವರ್ಕು ಮಾಡಿದ್ದೀನಿ. ಎಕ್ಸಾಮ್ಸ್ ಟೈಮಲ್ಲಿ, ಮಾಮೂಲಿ ಡೇಸಲ್ಲೆಲ್ಲ ಬೆಳಿಗ್ಗೆ 5 ಓ ಕ್ಲಾಕು, 3 ಓ ಕ್ಲಾಕು ಆ ಥರ ಎದ್ದು ಓದಿರೋದಕ್ಕೆ ಇಷ್ಟು ಬಂದಿರೋದು. ತುಂಬ ಖುಷಿ ಆಗ್ತಿದೆ.
ಔಟ್ ಆಫ್ ಔಟ್ ಎಷ್ಟು ಬಂದಿದೆ ಮತ್ತು ಪ್ರಿಪ್ರೇಷನ್ ಎಲ್ಲ ಯಾವ ರೀತಿ ಇತ್ತು?
ಔಟ್ ಆಫ್ ಔಟ್ ತ್ರೀ ಸಬ್ಜೆಕ್ಟ್ಸ್ ಬಂದಿದೆ, ಮ್ಯಾಥಮೆಟಿಕ್ಸು, ಸೋಷಿಯಲ್ಲು ಮತ್ತು ಹಿಂದಿ. ಕೋ ಸಬ್ಜೆಕ್ಟ್ಸಲ್ಲಿ ಔಟ್ ಆಫ್ ಔಟ್ ಬಂದಿರೋದು ತುಂಬ ಖುಷಿ ಆಗ್ತಿದೆ. ಪ್ರಿಪ್ರೇಷನ್ಸು ಅಷ್ಟೇ ಚೆನ್ನಾಗಿ ಮಾಡಿದ್ದೀನಿ. ಓದೋದು ಕಷ್ಟ ಅಂತ ಅಂದ್ಕೊಂಡು ಓದ್ತಾ ಇರಲಿಲ್ಲ, ತುಂಬ ಇಷ್ಟಪಟ್ಟು ಓದ್ತಾ ಇದ್ದೆ. ಅದಕ್ಕೆ ಇಷ್ಟು ಚೆನ್ನಾಗಿ ಮಾರ್ಕ್ಸ್ ಬಂದಿದೆ.
ಟೀಚರ್ಸ್ ಸಪೋರ್ಟ್ ಯಾವ ರೀತಿ ಇತ್ತು?
ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ದು. ಟೀಚರ್ಸು ಸ್ಟ್ರೆಸ್ಗಿಂತ ಫ್ರೆಂಡ್ಸ್ ಥರ ಇರೋರು. ಓದ್ರಿ ಓದ್ರಿ ಅಂತ ಸ್ಟ್ರೆಸ್ ಮಾಡ್ತಾ ಇರಲಿಲ್ಲ. ಅವ್ರು ನಮ್ಮ ಜೊತೆ ಫ್ರೆಂಡ್ಲಿ ಆಗಿದ್ದಕ್ಕೆ ನಮ್ಗೆ ಓದೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇತ್ತು.
ಶಾಲಾ ಮುಖ್ಯಸ್ಥರಾದ ಉಮಾಪತಿ, ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ವಾತಾವರಣ ಕಲ್ಪಿಸುವ ಮೂಲಕ ಕಲಿಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗಿದೆ. ಹೀಗಾಗಿ ಶಾಲೆಯಲ್ಲಿ ಉತ್ತಮ ಫಲಿತಾಂಶವನ್ನು ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಶಾಲಾ ಬೋಧಕೇತರ ಸಿಬ್ಬಂದಿ ಹಾಗೂ ಪೋಷಕರ ಸಹಕಾರ ಹೆಚ್ಚಾಗಿದ್ದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಂದ ಉತ್ತಮ ಸಾಧನೆಯಾಗಿದೆ ಎಂದರು.
ಖುಷಿಯ ಸಂಗತಿ, ಆನೇಕಲ್ ತಾಲೂಕಿಗೆ ಮೂರನೇ ಸ್ಥಾನದಲ್ಲಿ SSV English ಮಾಧ್ಯಮ ಶಾಲೆ SSLC ಫಲಿತಾಂಶದಲ್ಲಿ ತೇರ್ಗಡೆಯಾಗಿರೋದು ತುಂಬ ಹೇಳಲಾರದಷ್ಟು ಖುಷಿ ಕೊಡ್ತಾ ಇದೆ. ಜೊತೆಗೆ ಕುಸುಮ ಅನ್ನೋ ಹುಡುಗಿ 625ಕ್ಕೆ 617 ಅಂಕಗಳನ್ನು ಪಡೆದು ತಾಲೂಕಲ್ಲಿ ಮೂರನೇ ಸ್ಥಾನದಲ್ಲಿ ನಿಂತಿದೆ ಮಗು. ಡಿಸ್ಟಿಂಕ್ಷನಲ್ಲಿ ಒಂಬತ್ತು ಜನ ಮಕ್ಕಳಿದ್ದಾರೆ. ಔಟ್ ಆಫ್ ಔಟ್ ತೊಗೊಂಡಿರ್ತಕ್ಕಂಥವ್ರು ಮ್ಯಾಥ್ಸು ಮತ್ತು ಹಿಂದಿ ಮತ್ತು ಸೋಷಿಯಲ್ ಸೈನ್ಸಲ್ಲಿ ಔಟ್ ಆಫ್ ಔಟ್ ತೊಗೊಂಡಿರೋಂಥ ಮಕ್ಕಳು ಒಂದು, ಎರಡು, ಐದು ಮಕ್ಕಳಿದ್ದಾವೆ, ಐದು ಮಕ್ಕಳಿದ್ದಾವೆ. ನಮ್ಮ ಶಾಲೆ ಎಲ್ಲ ಹಳ್ಳಿಗಳಿಗೂ ಮಧ್ಯದಲ್ಲಿರೋದ್ರಿಂದ ಯಾವುದೇ ರೀತಿ ಮಕ್ಕಳಿಗೆ ಡಿಸ್ಟರ್ಬೆನ್ಸ್ ಇಲ್ಲದೆ ವಿದ್ಯಾಭ್ಯಾಸಕ್ಕೆ ಒಳ್ಳೆಯ ಅನುಕೂಲ ಆಗಿ, ಜೊತೆ ಜೊತೆಗೆ ಯಾವುದೇ ರೀತಿ ಈ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿ ಅಂಗಡಿ ಮುಂಗಟ್ಟು ಅನ್ನೋದು ಇಲ್ಲದೆ ಇರೋದ್ರಿಂದ ಮಕ್ಕಳಿಗೆ ಏನು ಹೊರಗಡೆ ತಿಂಡಿ ಸಹವಾಸ ಅಥವಾ ಬೇರೆ ಥರ ಸಹವಾಸ ಸಿಗದೇ ಇರೋದ್ರಿಂದ ನಮ್ಮ ಮಕ್ಕಳಿಗೆ ಓದೋಕ್ಕೆ ಒಂದು ಒಳ್ಳೆಯ.
ವಿದ್ಯಾರ್ಥಿಗಳ ಸಾಧನೆಗೆ ಶಿಕ್ಷಕರು ಹಾಗೂ ಪೋಷಕರು ಅಭಿನಂದನೆಯನ್ನ ವ್ಯಕ್ತಪಡಿಸಿದರು. ಮುಂಬರುವ ದಿನಗಳಲ್ಲಿ ಇನ್ನೂ ಉತ್ತಮ ಸಾಧನೆ ಮಾಡುವಲ್ಲಿ ಈ ಫಲಿತಾಂಶ ನೆರವಾಗಲಿ ಎಂದು ಶಿಕ್ಷಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು.
ಅಲ್ಲಿ ಸೋಷಿಯಲ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತು 10th result ಬಂದಿದೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಆನೇಕಲ್ ತಾಲೂಕಲ್ಲೇ ನಮ್ಮ ಸ್ಕೂಲ್ಗೆ ಥರ್ಡ್ ಪ್ಲೇಸ್ ಬಂದಿದೆ. ನಾವು ಆಲ್ಮೋಸ್ಟ್ ಫಸ್ಟ್ ಪ್ಲೇಸ್ಗೆ ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಬೈ ಚಾನ್ಸ್ ಆಗಿ ನಮಗೆ ಥರ್ಡ್ ಪ್ಲೇಸ್ ಬಂದಿದೆ. ಆ್ಯಂಡ್ ನಮ್ಮ ಸ್ಕೂಲಲ್ಲಿ ಇರುವಂತಹ ಎಲ್ಲ ಹುಡುಗರು ಅಷ್ಟೇ, ನಾವು ಟೀಚರ್ಸ್ ಏನು ಹೇಳ್ಕೊಡ್ತಿದ್ವೋ ಅದನ್ನೆಲ್ಲನೂ ತುಂಬ ಸಪೋರ್ಟಿವ್ ಆಗಿ ತೊಗೊಂಡು, ಅದನ್ನು ಅವ್ರ ಪೇರೆಂಟ್ಸು ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ಅವ್ರಿಗೆ ಹೆಲ್ಪ್ ಮಾಡ್ತಾ ಒಳ್ಳೆ ರಿಸಲ್ಟನ್ನು ಇವತ್ತು ತಂದುಕೊಟ್ಟಿದ್ದಾರೆ ನಮಗೆ.
ನಾನು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಹೇಳೋ ಥರ ಒಂದು ಗಣಿತ ಅನ್ನೋದು ಒಂದು ಕಬ್ಬಿಣದ ಕಡಲೆ ಕಡಲೆ ಅಂತೆಲ್ಲ ಹೇಳಿ ಹೇಳಿ ತಲೆ ಇದು ಮಾಡಿಬಿಟ್ಟಿರ್ತಾರೆ. ಸೊ ಮ್ಯಾಥ್ಸ್ ಅನ್ನೋದು ಒಂದು ತುಂಬ ಈಸಿಯೆಸ್ಟ್ ಸಬ್ಜೆಕ್ಟ್, ಈಸಿಯಾಗಿ ಸ್ಕೋರ್ ಮಾಡೋಂಥ ಸಬ್ಜೆಕ್ಟ್. ಸೊ ನಾನಂತೂ ಕ್ಲಾಸ್ಗೆ ಹೋದರೆ ಒನ್ ವೀಕ್ ಅಂತೂ ಯಾವುದು ಮ್ಯಾಥ್ಸ್ ಅಂದರೆ ವೆರಿ ಈಸಿ ಅಂತಲೇ ಹೇಳ್ತೀನಿ. So each and every problem has a solution ಅಂತ ಇದ್ದ ಹಾಗೆ ಮ್ಯಾಥ್ಸಲ್ಲಿ ಪ್ರತಿ ಒಂದು ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇರುತ್ತೆ. ಸೊ ಅದು ನಾವು ಫೈಂಡ್ ಔಟ್ ಮಾಡಬೇಕು. ಸೊ ಈಸಿಯೆಸ್ಟ್ ವೇನಲ್ಲಿ ಫೈಂಡ್ ಔಟ್ ಮಾಡಬೇಕು, ಈಸಿಯಾಗಿ ಮಾರ್ಕ್ಸ್ ಸ್ಕೋರ್ ಮಾಡಬೇಕು. ಸೊ ಟಾಪರಲ್ಲಿ ಆನೇಕಲ್ ತಾಲೂಕಲ್ಲಿ ಟಾಪ್ 3 ಅಲ್ಲಿ ಇದ್ದಾಳೆ ನಮ್ಮ ಕುಸುಮ ಅಂತ ನಮ್ಮ ಸ್ಟೂಡೆಂಟ್. ಸೊ ಅವಳು ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ತೆಗೆದ್ರೆ ನಂಗೆ ತುಂಬಾ ಖುಷಿ.
ಹೆಸರು ಲೋಹಿತ್. ನಾನು SSV English medium ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಂದು 90% ಬಂದಿದೆ. ನನ್ಗೆ ಖುಷಿ ಇದೆ. ನಮ್ಗೆ ಇಲ್ಲಿ ಟೀಚರ್ಸು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಎಕ್ಸಾಮ್ಗೆ ಯಾವ ಥರ ಪ್ರಿಪೇರ್ ಆಗ್ತಾ ಇದ್ದೆ, ಎಷ್ಟು ಓದ್ತಾ ಇದ್ದೆ?
ಎಷ್ಟು ಗಂಟೆ ಓದ್ತಾ ಇದ್ರಿ? ಎಷ್ಟು ಗಂಟೆ ಓದ್ತಾ ಇದ್ರಿ? ಮತ್ತು
ಇಲ್ಲಿ ಸ್ಕೂಲಲ್ಲಿ ನೈಟ್ ಕ್ಲಾಸ್ ಮಾಡ್ತಾಯಿದ್ರು. 6 to 8 ಇಲ್ಲಿ ಓದ್ತಾಯಿದ್ರಿ. ನೈಟ್ ಓದ್ತಾಯಿರಲಿಲ್ಲ, ಬೆಳಗ್ಗೆ 5 to 7 ಓದ್ತಾಯಿದ್ವಿ.
ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಯಾವ ರೀತಿ?
ಹೇಳಿ ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ಲೇಖನ ಅಂತ. ನಾನು ಇದೇ SSV English medium ಸ್ಕೂಲಲ್ಲಿ ಓದ್ತಾ ಇರೋದು. ಇವತ್ತು ರಿಸಲ್ಟು 598, 96% ತೆಗ್ದಿದ್ದೀನಿ. ತುಂಬ ಖುಷಿ ಆಗ್ತಿದೆ ಮ್ಯಾನೇಜ್ಮೆಂಟ್ಗೆ.
ನಾನು SSV school English ಮೀಡಿಯಮಲ್ಲಿ ಓದ್ತಾ ಇದ್ದೀನಿ. 10th ರಿಸಲ್ಟಲ್ಲಿ ನನಗೆ 95% ಬಂದಿದೆ. ತುಂಬ ಖುಷಿ ಆಗ್ತಿದೆ. ನಮ್ಮ ಮನೆಯಲ್ಲಿ ಪೇರೆಂಟ್ಸು, ರಿಲೇಟಿವ್ಸ್ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಟೀಚರ್ಸು ಅದೇ ಥರ ಸಪೋರ್ಟ್ ಮಾಡಿ ನಮಗೆ ಎಂಕರೇಜ್ ಮಾಡಿದ್ದಕ್ಕೆ ನಾವು ಇಷ್ಟು ಚೆನ್ನಾಗಿ ಬಂದಿದ್ದು. And teachers.